ಪ್ರೀತಿಯ ವಿಚಾರಕ್ಕೆ ನಾವಗೆ ಗ್ರಾಮದಲ್ಲಿ ಗೂಂಡಾಗಿರಿ ನಡೆದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವಗೆ ಗ್ರಾಮಕ್ಕೆ ಸಚಿವೆ lakshmi hebbalkar ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಕಾರು, ಬೈಕು ಮತ್ತು ಇಡೀ ಮನೆಯನ್ನ ವೀಕ್ಷಿಸಿದ್ದಾರೆ lakshmi hebbalkar ಅವರು. ಕಾರು, ಮೈಕು ಮತ್ತು ಮನೆ ಏನೇನಾಗಿದೆ ಅಲ್ಲಿ ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಮಾರುತಿ ಹುರಕಡ್ಲಿ ಅನ್ನುವರ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ, ಹಾಗೇನೆ ಅಲ್ಲಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ, ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಘಟನೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ lakshmi hebbalkar ಅವರು. ನಾವಗೆ ಗ್ರಾಮದಲ್ಲಿ ಸದ್ಯಕ್ಕೆ ಬಿಗಿ ಪೊಲೀಸ್ ಭದ್ರತೆಯನ್ನ ಒದಗಿಸಲಾಗಿದೆ. ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ ಪೊಲೀಸರು. 3 ಅಧಿಕಾರಿಗಳ ತಂಡದಿಂದ ಆರೋಪಿಗಳ ಶೋಧ ಕಾರ್ಯವನ್ನ ಮಾಡಲಾಗಿದ್ದು, ಈಗಾಗಲೇ ಗ್ರಾಮಕ್ಕೆ ನುಗ್ಗಿ ಗೂಂಡಾಗಿರಿ ಮಾಡಿದಂತಹ ಯುವಕರು ರಾತ್ರೋರಾತ್ರಿ ಪರಾರಿ ಆಗಿದ್ದಾರೆ. ಈಗ ಅವರನ್ನ ಹುಡುಕುವಂತಹ ಕೆಲಸ 3 ತಂಡದಿಂದ ನಡೀತಾ ಇದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಿಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಈಗ ಸದ್ಯದಲ್ಲಿ ಅಲ್ಲಿ ವಾತಾವರಣ ಹೇಗಿದೆ? ಹಾಗೇನೆ ಈಗಾಗಲೇ ಸಚಿವೆ lakshmi hebbalkar ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. 4 ಮನೆಗಳು ಭೇಟಿ ಕೊಟ್ಟರ ಜೊತೆಗೆ ಈಗ ಯಾರು ಈ ಕೆಲಸ ಮಾಡಿದ್ದಾರೆ ಅವರನ್ನ ಹುಡುಕುವಂತಹ ಕೆಲಸ ಯಾವ ರೀತಿಯಾಗಿ ಪೊಲೀಸ್ ತಂಡಗಳಿಂದ ನಡೀತಾ ಇದೆ?
ನವಿತಾ ಜೈನ್, ಏನು ನಿನ್ನೆ ರಾತ್ರಿ 10 ಗಂಟೆ ಸುಮಾರಿಗೆ ಬೆಳಗಾವಿ ತಾಲೂಕಿನ ನಾವಗೆ ಗ್ರಾಮದಲ್ಲಿ ಏನೋ ಒಂದು ರೀತಿ ಗುಂಡಾ ವರ್ತನೆ ನಡೆದಿದೆ. ಇದ್ರ ವಿರುದ್ಧ ಈಗ ಏನು ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರ್ತಕ್ಕಂಥದ್ದು. ಆರೋಪಿಗಳ ಪತ್ತೆಗೆ ತಂಡವನ್ನ ಪೊಲೀಸ್ ಇಲಾಖೆ ರಚಿಸಿದೆ. ಮತ್ತೊಂದು ಕಡೆ ಘಟನೆ ನಡೆದ ಸ್ಥಳಕ್ಕೆ ಇವತ್ತು ಸಚಿವೆ lakshmi hebbalkar ಭೇಟಿ ಕೊಟ್ಟಿದ್ದಾರೆ. ಏನು ಮಾರುತಿ ಹುರಗಡ್ಲಿ ಅನ್ನವರ ಇನೋವಾ ವಾಹನ ಮತ್ತು ರಾಯಲ್ ಎನ್ಫೀಲ್ಡ್ ವಾಹನ ಸೇರಿದಂತೆ ಅವರ ಮನೆಯ ಗಾಜುಗಳನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸಲಾಗಿತ್ತು. ಆ ಮನೆಗೆ ಭೇಟಿ ಕೊಟ್ಟು ಪರಿಶೀಲನೆ ಹೇಳ್ತಾ ಇದ್ದಾರೆ ಮತ್ತು ಮಾರುತಿ ಏನು ಹುರಿಗಡ್ಲಿ ಅವರಿಂದ ಮಾಹಿತಿಯನ್ನ lakshmi hebbalkar ಸಂಗ್ರಹಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತಂದ್ರೆ ನಿನ್ನೆ ರಾತ್ರಿ 10 ಗಂಟೆಗೆ ಮುಸುಕುದಾರಿಗಳು ಅಂದ್ರೆ 20ರಿಂದ 25 ಜನ ಯುವಕರ ತಂಡ ಏನಿದೆ ಈ ಒಂದು ಗ್ರಾಮಕ್ಕೆ ಬಂದಿತ್ತು. ಬಂದು ಒಂದ್ ರೀತಿ ಗುಂಡಾಗಿರಿಯನ್ನ ಮಾಡಿದೆ. 4 ಮನೆಗಳ ಮೇಲೆ ಈ ರೀತಿ ದಾಳಿಯಾಗಿರ್ತಕ್ಕಂಥದ್ದು. ಅದರಲ್ಲಿ ಅತಿ ಹೆಚ್ಚು ಅಂತಂದ್ರೆ ಈ ಮಾರುತಿ ಹುರಿಗಡ್ಲಿ ಅನ್ನೋರ ಮನೆ ಮೇಲೆ ಅತಿ ಹೆಚ್ಚಾಗಿದೆ. ಇನ್ನಿಬ್ಬರ ಮನೆಗಳ ಮೇಲೆ ಒಂದು ಓಮಿನಿ ವ್ಯಾನ್ ನ ಗ್ಲಾಸ್ ಅನ್ನ ಹೊಡೆಯಲಾಗಿದ್ದು, ಮನೆಯ ಅಂಚುಗಳ ಮೇಲೆ ಕಲ್ಲನ್ನ ಎಸೆಯಲಾಗಿದೆ. ಪ್ರಮುಖವಾಗಿ ಈ ಘಟನೆಗೆ ಏನಂತಂದ್ರೆ ಒಂದು ಪ್ರೇಮ ವಿಚಾರ ಕಾರಣ ಅಂತ ಹೇಳಿ ಹೇಳಲಾಗ್ತಿದೆ. ಆದ್ರೆ ಆ ಯುವಕ ಯುವತಿ ಯಾರು ಅಂತಕ್ಕಂಥದ್ದು ಸದ್ಯ ಗ್ರಾಮಸ್ಥರು ಯಾರು ಕೂಡ ಬಾಯ್ ಬಿಡ್ತಾ ಇಲ್ಲ. ಪೊಲೀಸರು ಕೂಡ ಈಗ ಏನು ಮೊದಲು ಇದಂದ್ರೆ ಇವತ್ತು ಸದ್ಯಕ್ಕೆ ಗ್ರಾಮದಲ್ಲಿ ಭದ್ರತೆಯನ್ನ KSRP ಮೂಲಕ ಭದ್ರತೆಯನ್ನು ವಹಿಸಲಾಗಿದೆ. ಮತ್ತೊಂದು ಕಡೆ ಮತ್ತೊಂದು ತಂಡದ ಮೂಲಕ ಆರೋಪಿಗಳ ಪತ್ತೆಗೂ ಕೂಡ ಜಾಲವನ್ನು ಬೀಸಲಾಗಿರ್ತಕ್ಕಂಥದ್ದು. ಕಳೆದ ಡಿಸೆಂಬರ್ 11ರಂದು ಬೆಳಗಾವಿ ತಾಲೂಕಿನ ವಂಟಬೂರಿ ಗ್ರಾಮದಲ್ಲಿ ಒಂದು ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಪ್ರಕರಣ ಇನ್ನೂ ಕೂಡ CID ತನಿಖೆ ಹಂತದಲ್ಲಿ ಇರುವಾಗಲೇ ಈ ರೀತಿ ಮತ್ತೊಂದು ಗುಂಡಾಗಿರಿ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥದ್ದು ಸಾಕಷ್ಟು ಟೀಕೆಗೆ ಕಾರಣವಾಗ್ತದೆ. ಮತ್ತು ಯಾರೆಲ್ಲ ಈ ರೀತಿ ಗುಂಡಾಗಿರಿ ಮಾಡಿದರೆ ಅವ್ರನ್ನ ಸದಿ ಬಡಿಬೇಕು ಅಂತ ಹೇಳಿ ಈಗ ಗ್ರಾಮಸ್ಥರು ಕೂಡ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸಚಿವ lakshmi hebbalkar ಸ್ಥಳಕ್ಕೆ ಭೇಟಿ ನೀಡಿದ್ರಿಂದ ಅವರ ಬಳಿ ಎಲ್ಲ ರೀತಿಯ ಮಾಹಿತಿಯನ್ನ ಸ್ಥಳೀಯರು ನೀಡ್ತಾ ಇದ್ದಾರೆ. ನವಿತಾ ಜೈನ್, ಈಗ ಏನು ಬೆಳಗಾವಿ ಗ್ರಾಮೀಣ ACP ಗಿರಿ ಸೇರಿದಂತೆ ಅನೇಕ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲಿ ಮುಖ ಮೂಡಿದ್ದಾರೆ ಮತ್ತು ಒಂದು KSRP ತುಕಡಿಯನ್ನ ಭದ್ರತೆಗಾಗಿ ಒಂದು ನಾವಗೆ ಗ್ರಾಮದಲ್ಲಿ ನಿಯೋಜನೆ ಮಾಡಲಾಗಿದೆ. Navita Jain.
Okay, thank you Chandrakant Sugandhi ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.